ಫ್ರೆಂಡ್ಸ್, ಹೊರಗಡೆ ತುಂಬಾ ಮಳೆ ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಕ್ಯಾಪ್ಸಿಕಮ್ನ ತುಂಬಿಕೊಂಡು ಪಲ್ಯ ಥರ ಮಾಡಿಕೊಂಡು ಊಟ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಮಳೆಗಾಲದಲ್ಲಿ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನಿಸುತ್ತೆ ಅಲ್ವಾ? ಹಾಗಾಗಿ ಇದನ್ನು ಟ್ರೈ ಮಾಡಿ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇಲ್ಲಿ ತೋರಿಸಿದ್ದೀನಿ. ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಂದು ಇನ್ನೊಂದು ಚಾನಲ್ JH Kannada stories ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದು ಕ್ಯಾಪ್ಸಿಕಮ್ಮು, ಸ್ವಲ್ಪ ಖಾರವಾಗಿರುವಂಥ ಕ್ಯಾಪ್ಸಿಕಮ್ಮು. ಹಾಗೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ. ಇದು ಖಾರವಾಗಿರೋದ್ರಿಂದ ಈ ರೀತಿ ತುಂಬಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಲೋಕಲ್ ವೆರೈಟಿ ಅಂತ ಹೇಳ್ತೀವಲ್ಲ, ನಾಟಿ ವೆರೈಟಿ. ಹಾಗೆ ನೋಡಿ, ನಾನು ಈರುಳ್ಳಿನ ಕಟ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಚಾಪರಲ್ಲಿ ಹಾಕಿ ಸ್ವಲ್ಪ ಸಣ್ಣದಾಗಿ ಹೆಚ್ಕೋತೀನಿ. ಹಾಗೆ ಅದಕ್ಕೆ ಕಾಯಿ ತುರಿನ ಹಾಕ್ಕೋತೀನಿ, ಅಂದರೆ ಮಿಕ್ಸ್ ಮಾಡೋಕ್ಕೆ. ಮತ್ತು ಕಾಯಿ ತುರಿ ಸ್ವಲ್ಪ ದಪ್ಪ ದಪ್ಪ ಎಲ್ಲ ಇದ್ದರೆ ಅದು ಚೆನ್ನಾಗಾಗತ್ತೆ ಅಂತ ಇದಕ್ಕೆ ಕಾಯಿ ತುರಿ, ಉಪ್ಪು ಮತ್ತು ಹುಳಿ ಪುಡಿ. ನೀವು ಯಾವುದಾದ್ರೂ ಹುಳಿ ಪುಡಿನ, ಈ ಅಮ್ಚೂರ್ ಪೌಡ್ರ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಹುಣಸೆಹಣ್ಣನ್ನು ಹಾಕಿಲ್ಲ, ಹುಣಸೆಹಣ್ಣು ಹಾಕಿದರೆ ಸ್ವಲ್ಪ ನೀರು ನೀರಾಗತ್ತೆ ಅಂತ ಹುಳಿ ಪುಡಿನ ಹಾಕ್ಕೊಂಡಿದ್ದೀನಿ. ಇದು ನಾವು ವಾಟೆ ಹುಳಿ ಅಂತ ಹೇಳ್ತೀವಿ, ಅದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಮಸಾಲೆ ಹಾಕೋ ಅವಶ್ಯಕತೆಯೇ ಇಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ನಾವು ಇದೇ ರೀತಿ ಮಾಡ್ತೀವಿ. ನಾನು ಇಲ್ಲಿ 2-3 ರೀತಿಲಿ ಮಾಡ್ತೀನಿ, ಆದರೆ ಈ ರೀತಿಲಿ ನಾನು ಇವತ್ತು ಮಾಡಿ ತೋರಿಸಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಕಡಲೆಬೇಳೆ ಅಥವಾ ಶೇಂಗಾದ ಪುಡಿನ ಮಾಡಿ ಹಾಕ್ಕೋಬೋದು. ಇದಿಷ್ಟಕ್ಕೆ ತುಂಬ ಚೆನ್ನಾಗಿರತ್ತೆ. ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಅಡುಗೆ ಇದು, ತುಂಬ ರುಚಿಯಾಗಿರುತ್ತೆ. ಏನಾದರೂ ಮಜ್ಜಿಗೆ ಅನ್ನದ ಜೊತೆ ಇದಿದ್ದರೆ ಅನ್ನ ಎಲ್ಲ ಖಾಲಿ ಆಗಿಬಿಡತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ನೀವು ಕೂಡ ಮಾಡ್ಬೋದು, ಆದರೆ ನೀವು ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ನಾನು ಈ ರೀತಿ ಮಾಡಿದ್ದೀನಿ ಇವತ್ತು. ಅಂದರೆ ಇದನ್ನು ಇನ್ನೊಂದು 2-3 ವೆರೈಟಿಯಲ್ಲಿ ಕೂಡ ನಾವು ಮಾಡ್ಬೋದು. ಇವತ್ತು ನಾನು ಈ ರೀತಿ ಮಾಡ್ತಾ ಇದ್ದೆ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಆ ತೊಟ್ಟನ್ನು ಮಾತ್ರ ಬಿಡಿಸ್ಕೋತೀನಿ. ಅಂದರೆ ನಾವು ಅಲ್ಲಿ ಒಳಗಡೆ ನಾವು ಆ ಮಸಾಲೆನ ತುಂಬ್ಕೋಬೇಕು. ಈರುಳ್ಳಿ ಮತ್ತು ಇದನ್ನೆಲ್ಲ ಹಾಕಿರ್ತೀವಲ್ಲ ಅದನ್ನು. ನಾನು ಅದಕ್ಕೆ ಮತ್ತಿನ್ಯಾವುದೇ ಮಸಾಲೆನ ಹಾಕಿಲ್ಲ, ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇದನ್ನು ತೆಕ್ಕೋಬೇಕು. ಸ್ವಲ್ಪ ಸಣ್ಣದಾಗೆ ತೆಕ್ಕೋಬೇಕು, ತುಂಬ ದಪ್ಪನಾಗಿ ತೆಕ್ಕೊಂಡ್ರೆ ನಾವು ತುಂಬೋ ತನಕ ಅದು ಒಳಗಡೆ ಇದಾಗ್ಬಿಡುತ್ತೆ. ಇದು ಬೀಜ ತುಂಬ ಖಾರವಾಗಿದೆ, ಆದರೂ ಕೂಡ ನಾವು ಬೀಜನ ತೆಗೆದಿಲ್ಲ, ಖಾರವಾಗಿರಲಿ ಅಂತ. ನಿಮಗೆ ಖಾರ ಬೇಡ ಅನ್ನೋದಾದರೆ ಆ ಬೀಜನೆಲ್ಲ ತೆಕ್ಕೊಬಿಡಿ, ಆಗ ಅಷ್ಟೊಂದು ಖಾರ ಆಗಲ್ಲ.
ನೋಡಿ, ಈ ರೀತಿ ಸ್ವಲ್ಪ ಅದನ್ನು ಆ ಒಳಗಡೆ ಬೀಜನ ಸ್ವಲ್ಪ ಕುಕ್ಕಿದ್ರೆ ಅದು ಆ ಕಡೆ ಈ ಕಡೆ ಆಗತ್ತಲ್ಲ, ಆಗ ನಾವು ಅದನ್ನು ತುಂಬಿಕೊಂಡ್ರೆ ಎಲ್ಲ ಕಡೆ ಆ ಖಾರ ಮಿಕ್ಸ್ ಆಗತ್ತೆ. ಹಾಗೆ ನೋಡಿ, ಈ ರೀತಿ ಮಾಡಿಕೊಂಡು ನಾನು ಆ ಮಸಾಲೆಯನ್ನು ಇದರೊಳಗಡೆ ತುಂಬ್ಕೋತೀನಿ. ಅದು ಚೆನ್ನಾಗಿ ಒತ್ತಿ ಒತ್ತಿ ನಾವು ಸ್ವಲ್ಪ ಸಣ್ಣದಾಗಿ ನಿಧಾನವಾಗಿ ತುಂಬ್ಕೋಬೇಕು. ಆ ಹೋಲನ್ನು ತುಂಬ ದೊಡ್ಡದಾಗಿ ಮಾಡಿಬಿಟ್ರೆ ಆಮೇಲೆ ಈ ರೀತಿ ಒಳಗಡೆ ಅದನ್ನೆಲ್ಲ ಮಸಾಲೆನ ತುಂಬಿಕೊಂಡು ನಾವು ಅದನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡಬೇಕಾಗತ್ತೆ. ಡೀಪ್ ಫ್ರೈ ಮಾಡೋದು, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಮಸಾಲೆನೆಲ್ಲ ಹಾಕಿ ಯೂಸ್ ಮಾಡಲ್ಲ, ಅಷ್ಟೊಂದು ಮಸಾಲೆ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಇದೇ ರೀತಿ ಇಲ್ಲಿ ಮಾಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ತುಂಬ ರುಚಿಯಾಗಿರುತ್ತೆ. ಈ ವಿಧಾನದಲ್ಲಿ ಕೂಡ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮೊಸರನ್ನಕ್ಕಂತೂ ತುಂಬ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ಈ ರೀತಿ ಚೆನ್ನಾಗಿ ಒತ್ತಿ ಒತ್ತಿ ನಾವು ಅದನ್ನು ಫಿಲ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಒಳಗಡೆಯಿಂದ ಅದು ಹೊರಗಡೆ ಬಂದುಬಿಡತ್ತೆ ನಾವು ಅದನ್ನು ಫ್ರೈ ಮಾಡಬೇಕಾದ್ರೆ. ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ಒತ್ತಿ ಒತ್ತಿ ಫ್ರೈ ಮಾಡಿ ಇದನ್ನ ಹೀಗೆ ಹಾಕ್ತಾರೆ, ಅದನ್ನು ಇದಕ್ಕೆ ಹಾಕೋಕೆ ಬರಲ್ಲ, ಸ್ವಲ್ಪ ದೊಡ್ಡ ಆಗಿಬಿಟ್ಟಿದೆ, ಹಾಗಾಗಿ ಅದನ್ನು ಹಾಕಿಲ್ಲ ನಾನು. ಈ ರೀತಿ ನಾನು ಮಾಡ್ತೀನಿ. ಹಾಗೆ ಎಲ್ಲವನ್ನು ಈ ರೀತಿ ತುಂಬಿಕೊಂಡು ನಾನು ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆನೇ ಹಾಕ್ಕೋತೀನಿ, ಬಾಣಲಿಗೆ ಸ್ವಲ್ಪ ಎಣ್ಣೆನೇ ಹಾಕ್ಕೋತೀನಿ. ಅದು ನಿಧಾನವಾಗಿ ನಾವು ಫ್ರೈ ಮಾಡಬೇಕಾಗತ್ತೆ, ಇಲ್ಲಾಂದರೆ ನಾವು ಒಳಗಿರೋದೆಲ್ಲ ಹೊರಗಡೆ ಬಿಟ್ಕೊಬಿಡತ್ತೆ. ಹಾಗಾಗಿ ನೋಡು, ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ, ಆ ಎಣ್ಣೆ ಮತ್ತೆ ಯೂಸ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ನೋಡಿ ಇಟ್ಕೊಂಡು ಅದನ್ನು ನಿಧಾನವಾಗಿ ನಾವು ಅದನ್ನು ಆ ಕಡೆ ಈ ಕಡೆ ಮಾಡಿ ಎಲ್ಲ ಕಡೆ ಚೆನ್ನಾಗಿ ಅದು ಬೇಯೋ ಹಾಗೆ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಣ್ಣೆನ ಸ್ವಲ್ಪ ಬೇಕಾದರೆ ಮೇಲ್ಗಡೆಯಿಂದ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಒಳಗಡೆ ನಾವು ಈರುಳ್ಳಿ ಸ್ವಲ್ಪ ಜಾಸ್ತಿ ತುಂಬಿರ್ತೀವಲ್ಲ, ಅದು ಬೆಂದಿರಲ್ಲ. ಹಾಗಾಗಿ ನೋಡಿ, ಆ ಕಡೆ ಈ ಕಡೆ ಮಾಡಿ ಎಲ್ಲ ಕಡೆ ಸ್ವಲ್ಪ ಅದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಬೇಕಾಗತ್ತೆ. ನಾವು ಹೈ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಅದು ಹೊರಗಡೆ ಒಂದು ರೀತಿ ಕೆಂಪಾಗ್ಬಿಡತ್ತೆ, ಒಳಗಡೆ ಬೇಯಲ್ಲ. ನೋಡಿ, ಈ ರೀತಿ ಅದನ್ನು ಹೊರಳಿಸ್ತಾ ಹೊರಳಿಸ್ತಾ ನಾವು ಅದನ್ನು ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಮಾಡಬೇಕು. ಸ್ವಲ್ಪ ಟೈಮು ಬೇಕಾಗತ್ತೆ ನಾವು ಇದನ್ನು ಬೇಯಿಸಬೇಕಾದ್ರೆ. ನೋಡಿ, ಈ ರೀತಿ ಆ ಕಡೆ ಈ ಕಡೆ ಮಾಡ್ತಾ ಅದನ್ನು ಬೇಯಿಸಬೇಕು. ನಾನು ಗಾರ್ಡನಿಂಗ್ ವಿಡಿಯೋಸ್ಗಳನ್ನು ತುಂಬಾ ಮಾಡ್ತೀನಿ, ನೀವು ಬೇಕಾದರೆ ಅದನ್ನೆಲ್ಲ ನೋಡಿ. ನಾವು ಬರೀ ಗಾರ್ಡನಿಂಗ್ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದರೆ ಊಟಕ್ಕೂ ಏನಾದರೂ ಬೇಕಲ್ವಾ, ಹಾಗಾಗಿ ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನೋಡಿ, ಈ ರೀತಿ ನಾವು ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ನಿಮಗೆ ಹವ್ಯಕ ಅಡುಗೆಗಳು ಬೇಕಾದರೆ ಹೇಳಿ, ನಾನು ಮಾಡಿ ತೋರಿಸ್ತೀನಿ.
ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಬೇಯಿಸಿದ ಮೇಲೆ ನೀವು ಅನ್ನದ ಜೊತೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ ಒಂದು ಸಾರಿ. ನೋಡಿ, ಎಲ್ಲವನ್ನು ಇದೇ ರೀತಿ ನಾವು ಫ್ರೈ ಮಾಡ್ಕೋಬೇಕು. ಒಂದಿದ್ದರೆ ಸಾಕಾಗತ್ತೆ, ಊಟದ ಕೊನೆಯವರೆಗೂ ಅದು ಸಾಕಾಗತ್ತೆ. ಇದು ತುಂಬ ಖಾರವಾಗಿರುತ್ತೆ. ಈ ರೀತಿ ಇದು ನಾಟಿ ಕ್ಯಾಪ್ಸಿಕಮ್ಮು, ಹಾಗಾಗಿ ಖಾರವಾಗಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಬೇಯಿಸ್ಕೋಬೇಕು. ಎಲ್ಲವನ್ನು ಇದೇ ರೀತಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನಾನು. ಮತ್ತೊಂದು ಬ್ಯಾಚು ನಾನು ಇದೇ ರೀತಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.